ಒಂದು ನ್ಯಾಯ ಪೈಸ ತಾಲೂಕಿಗೆ ಬರಲಿಲ್ಲ ನಾವೇನು ಬಿಜೆಪಿ ಸರ್ಕಾರದ ಕೊಟ್ಟಿರ್ತಕ್ಕಂಥ ಅನುದಾನ ಇದೆ ಅದನ್ನೇ ಹೆಸರು ಚೇಂಜ್ ಮಾಡಿ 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 ನಾನು ಹೊಸ ತಂದೆ ಹೊಸ ತಂದೆ ಒಮ್ಮಿಲ್ಲ ಉದ್ಘಾಟನೆ ಮಾಡಿಲ್ಲ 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 ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ಅದನ್ನ ನಿಲ್ಲಿಸ್ಬಿಟ್ಟು ಬೇರೆ ಕಡೆಗೆ ಬಕೀರಪ್ಪನ ಮನೆಯಿಂದ ನಿಂಗಪ್ಪನ ಮನೆಗಂತ ಇದ್ರೆ ಇದನ್ನ ತಿರುಗಿಸ್ಬಿಟ್ಟು ಇಲ್ಲ ಪಕೀರಪ್ಪನ ಹೆಂಡತಿ ಹೆಸರಾಗಿ ಜನಕಮ್ಮನ ಮನೆಯಿಂದ ಸರ್ವಸಪ್ಪನ ಮನೆ ಅಂತೇಳಿ ಅದೇ ರೂಡ್ನ ಕೊಡೋದು ನಮಗೇನು ಮಾತಾಡಬಾರ್ದು ಇದು ಒಟ್ಟು ಕೆಲಸ ನಡೀಲಿ ನಾವು ಹಾಕಿರೋ ದುಡ್ಡು ಎಲ್ಲೂ ಹೋಗಬಾರ್ದು ಅನ್ನೋದು ಇವತ್ತು ನಾರಾಯಣ ತೆಗೆದು ಬಿಟ್ರು ಇಪ್ಪತ್ತು ಎಕರೆ ಇಟ್ಟಿದ್ದನ್ನ ತೆಗೆದು ಹೋಗ್ಬಿಟ್ಟು ಅಲ್ಲೆಲ್ಲ ಕುಪ್ಪೆ ತಗೊಂಡು ಹೋಗ್ಬಿಟ್ಟು ಐದು ಎಕರೆಗೆ ಹಾಕ್ಬಿಟ್ಟು ಅದನ್ನ ನಾಶ ಮಾಡಿ ನಾಶ ಮಾಡಿದ್ರು ಆಡಳಿತ ಮಂಡಳಿಯ ಆಡಳಿತ ಭವನವನ್ನ ಕಟ್ಟಬೇಕು ಅಂತ ಹೇಳಿ ತಹಸೀಲ್ದಾರ್ ಆಫೀಸು ಎಲ್ಲಾ ಕಚೇರಿಗಳನ್ನ ಮಾಡಿಬಿಟ್ಟು ನೂರು ಕೋಟಿ ರೂಪಾಯಿ ಮಂಜೂರಾಯಿತೆ ಆಗಿದ್ದನ್ನ ಅದನ್ನ ತಿನ್ನಾಗಿ ಶುರು ಮಾಡಿದ್ರು ರಿಯಲ್ ಎಸ್ಟೇಟ್ ದಂಧೆಗೆ ಬಂದ್ಬಿಟ್ರು ಬಂದ್ಬಿಟ್ಟು ಹಾಗಂತ ಹೇಳಿ ಏನ್ ಬಗರುಕು ಏನು ಕೊಟ್ಟು ಬಿಡ್ತೀನಿ ಎಲ್ಲ ಇದು ಮಾಡ್ತೀನಿ ಅಂದನು ಈಗಾಗಲೇ ಬಗ್ಗೆ ಮಾತನಾಡೋದೇ ಇಲ್ಲ ಬಗರುಗ ಒಂದು ಸಾಗಳಿ ಚೀಟಿ ಕೊಡಲಿಲ್ಲ ಸಹ ಮೊನ್ನೆ ಸಮಿತಿ ಮಾಡಿದ್ದಾರೆ ಮೊನ್ನೆ ಆ ಸಮಿತಿಯವರು ಈಗಾಗಲೇ ವ್ಯಾಪಾರಕ್ಕೆ ನಿತ್ಯ ಸಮಿತಿಯವರು ವ್ಯಾಪಾರಕ್ಕೆ ನಿತ್ಯರು ಈಗಾಗಲೇ ಎಲ್ಲೆಲ್ಲಿ ಮತ್ತೆ ಹರಿದು ಹೋದ್ ಸರಿ ಹರಿದಾರೆ ಹೋದ್ ಸರಿ ತಿದ್ದಾರ ಎಲ್ಲವನ್ನು ಕೂಡ ಹೊರದು ಹಾಕಿ ಎಲ್ಲದೂ ಅಪ್ಲಿಕೇಶನ್ ಸೇರಿಸಿ ಎಲ್ಲ ಮಾಡಿದ್ದೇನಿದೆ ಈಗ ಮತ್ತೊಂದ್ಸರಿ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಅದಕ್ಕೆ ತಕ್ಕಂತ ಕೆಲವು ಅಧಿಕಾರಿಗಳು ಆ ಪಿಡಬ್ಲ್ಯೂ ನಲ್ಲಿ ಸಸ್ಪೆಂಡ್ ಮಾಡಿದವನ್ನ ತಗೊಂಡ್ ಬಂದ್ಬಿಟ್ಟು ಒಬ್ಬನೇ ಬಿಡಿ ಕೆರೆ ಏರಿನ ತಗೊಂಡು ಹೋಗ್ಬಿಟ್ಟು ಇವತ್ತು ದಿವಾಳಿ ಮಾಡಿತ್ತು ಕೋಟೆ ರೂಪಾಯಿ ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿತ್ತು ನಾವೆಲ್ಲರೂ ಕೂಡ ಇದೇ ಹಳೆ ಸ್ವರ ಎರಡು ಕೆರೆ ಏರಿ ಮಾಡಿದೆ ಅಂದ್ರೆ ಒಂದೇ ಕೆರೆ ಏರಿ ಅಷ್ಟು ದುಡ್ಡು ತಿಂದುಕೊಂಡು ಅದನ್ನು ಮಧ್ಯ ಮೇನ್ ರೋಡ್ ಅನ್ನು ಮಾಡಿದ್ರೆ ಲೈಟ್ ಕಂಬಕ್ಕೆ ಅಂತ ದುಡ್ಡಿಟ್ರೆ ಲೈಟ್ ಕಂಬ ಎಲ್ಲಿಗೆ ಹೋಗಿದ್ದಾರೆ ಆ ಕೆಲಸಗಾರರೆಲ್ಲರೂ ಎಲ್ಲರೂ ಕೂಡ ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ಇವತ್ತು ಯಾವ ವಾತಾವರಣವನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆಲ್ಲದಕ್ಕೂ ಕೂಡ ಜನ ಬೇಸತ್ತಿದ್ದಾರೆ ಇವತ್ತು ನಿಮ್ಮ ಜೊತೆಗಿದ್ದಾರೆ ಬಿಜೆಪಿ ಪಕ್ಷದ ಜೊತೆಗಿದ್ದಾರೆ ಬರಬೇಕು ಅಂತ ಹೇಳಿ ಕಾದು ಕುದ್ಯಾರೆ ಅದರಲ್ಲಿ ಈ ವ್ಯತ್ಯಾಸಗಳನ್ನು ನಾವು ಹಾಕದ ಬೇಡ ಜನ ನಮ್ಮ ಪರ ಇದ್ದಾರೆ ಇದನ್ನ ನಾವು ಮಾಡೋಣ ಇದನ್ನ ನೂರಕ್ಕೆ ನೂರು ಇವತ್ತು ರೆಸೊಲ್ಯೂಷನ್ ಬುಕ್ ತಗೋಬೇಕು ಎಲ್ಲಿದೆ ಬ್ಲಾಕ್ ಮಾಡಿ ಇಟ್ಬಿಟ್ಟಿದ್ದೀರಾ ಒಂದು ರೆಸೊಲ್ಯೂಷನ್ ಮಾಡಿ ಇದು ಸಮಾಧಾನಕ್ಕೆ ನಾನು ಹೇಳ್ತಾ ಇಲ್ಲ ನಾನು ವಕೀಲರು ಹೇಳಿದ್ರು ಸುರೇಶ್ ಹೇಳಿದರು ಅಥವಾ ನಮ್ಮ ಬರ್ಮನ್ ಹೇಳ್ದ ಮುಖಂಡರು ಹೇಳಿದ್ರು ಅಂತ ಹೇಳಿಬಿಟ್ಟು ನಾನು ಸಮಾಧಾನಕ್ಕೆ ಹೇಳ್ತಾ ಇಲ್ಲ ಚಂಡ್ಬಸು ಹೇಳಿದ್ರು ಅಂತ ನಾನು ಸಮಾಧಾನಕ್ಕೆ ಹೇಳ್ತಾ ಇಲ್ಲ ಎಲ್ಲ ಭಾವನೆಗಳನ್ನೂ ಕೂಡ ನಾನು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಇದನ್ನ ನೊಂದ್ಕೊಂಡಿದ್ದೀವಿ ನಾವೆಲ್ಲ ನೊಂದ್ಕೊಂಡಿದ್ದೀವಿ